ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಮನೆ ಯಾರಿಗೆ ಇರಲ್ಲ ಅಂಥವ್ರಿಗೆ ಇಲ್ಲಿ ಮನೆ ಪಡೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಕೇಂದ್ರ ಸರ್ಕಾರದಿಂದ. ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಒಂದು ಗ್ರಾಮೀಣದಲ್ಲಿ ಇರುವಂಥ ಗ್ರಾಮೀಣ ಪ್ರದೇಶದ ಒಂದು ಕುಟುಂಬಗಳು, ಬಡತನದ ಕುಟುಂಬಗಳಲ್ಲಿ ಸ್ವಂತ ಒಂದು ಮನೆ ಕಟ್ಕೊಳ್ಳಿಕ್ಕೆ ಅವ್ರ ಹತ್ರ ಶಕ್ತಿ ಇರೋದಿಲ್ಲ. ಅಂಥ ಒಂದು BPL ಕುಟುಂಬಗಳಿಗೆ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅನ್ನೋ ಒಂದು ಸ್ಕೀಮ್ ಮುಖಾಂತರ ಅವರು ಒಂದು ಮನೆನ ಪಡೆದುಕೊಂಡು ಅವರು ಆನ್ಲೈನ್ ಮೂಲಕವೇ ಅರ್ಜಿನ ಸಲ್ಲಿಸುವಂಥದ್ದು. ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಿ ಆ ಒಂದು ಬೆನಿಫಿಷರಿ ಅಪ್ರೂವಲ್ ಪಡೆದುಕೊಂಡು ಅವರು ಮನೇನ, ಸ್ವಂತ ಒಂದು ಮನೇನ ಕಟ್ಟಿಕೊಳ್ಳಬಹುದು. ಅದಕ್ಕಾಗಿ ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ 2.0 ಅನ್ನೋ ಒಂದು ಹೊಸ ವೆಬ್ಸೈಟ್ನ ಪ್ರಧಾನಮಂತ್ರಿಗಳು ಬಿಡುಗಡೆ ಮಾಡಿದ್ದು, ಇದರಲ್ಲಿ ಗ್ರಾಮೀಣದ ಪ್ರದೇಶದಲ್ಲಿ ಬರುವಂಥ ಬಡ ಕುಟುಂಬಗಳು ಯಾರು ಬೇಕಾದರೂ ಅರ್ಜಿನ ಸಲ್ಲಿಸ್ಬೋದು. ಇಂತಿಷ್ಟು ಅಂತ ಏನು ರೂಲ್ಸ್ ಇಲ್ಲ. ಇಲ್ಲಿ ಯಾರು ಬೇಕಾದರೂ ಅವ್ರ ಹತ್ರ BPL card ಇದ್ದರೆ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದಂಥವ್ರಿಗೆ ಎಲ್ರಿಗೂ ಕೂಡ ಮನೆ ಅಪ್ರೂವಲ್ ಆಗುತ್ತೆ. ಆದರೆ ಕೆಲವೊಂದಿಷ್ಟು ದಿನ ಟೈಮ್ ತೆಗೆದುಕೊಳ್ಳಬಹುದು. ಆದರೆ ಇಲ್ಲಿ ಯಾವ ರೀತಿ ಒಂದು ಮನೆ ನೀಡ್ತಾರೆ ಗೊತ್ತಿಲ್ಲ. ಈಗ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಆರಂಭ ಆಗಿದ್ದು, ಅದಕ್ಕಾಗಿ ಯಾರು ಕೂಡ ಇನ್ನೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮನೆ ಸಿಕ್ಕಿಲ್ಲ ಅನ್ನೋರು ಈಗ ಸ್ವತಃ ನೀವೇ ಮೊಬೈಲಲ್ಲಿ ಕೂಡ ಅರ್ಜಿನ ಸಲ್ಲಿಸ್ಬೋದು. ಮೊಬೈಲಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ಆಲ್ರೆಡಿ ಒಂದು ವೀಡಿಯೋನ ಮಾಡಿ ತಿಳಿಸಿಕೊಟ್ಟಿದ್ದೇನೆ. ಆ ವಿಡಿಯೋನ ಏನಾದರೂ ನೀವು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕ್ ಇರುತ್ತೆ. ಆ ವಿಡಿಯೋನ ನೋಡಿ ಯಾವ ರೀತಿ ಅರ್ಜಿನ ಸಲ್ಲಿಸ್ಬೋದು ಅನ್ನೋದು ಮಾಹಿತಿ ತಿಳಿದುಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಅದರ ಒಂದು ಲಿಂಕ್ ಇರುತ್ತೆ ವಿಡಿಯೋದ್ದು, ಅದನ್ನು ಕೂಡ ಕ್ಲಿಕ್ ಮಾಡಿಕೊಂಡು ನೋಡಿಕೊಳ್ಳಿ. ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಅದಕ್ಕಾಗಿ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಅದರಲ್ಲಿ ದಾಖಲೆಗಳು ಏನೇನು ಬೇಕು ಮತ್ತು ಅರ್ಜಿ ಯಾವ ರೀತಿ ಸಲ್ಲಿಸಬೇಕು, ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು, ಯಾರೆಲ್ಲ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಸಂಪೂರ್ಣವಾದಂಥ ಒಂದು ವಿವರನ ಆ ವಿಡಿಯೋದಲ್ಲೇ ಕೊಟ್ಟಿದ್ದೇನೆ. ಮತ್ತೆ ಪದೇ ಪದೇ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅದೇ ವಿಡಿಯೋನ ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ.
ಇಲ್ಲಿ BPL card ನಿಮ್ಮ ಹತ್ರ ಇತ್ತು ಅಂತಂದ್ರೆ, ನಿಮ್ಮ ಹತ್ರ ಒಂದು ಮನೆ ಇಲ್ಲ, ನೀವು ಕೂಡ ಇನ್ನೂ ಗುಡಿಸಲಲ್ಲೇ ಇದ್ದೀರಿ, ಏನಾದರೂ ಮನೆ ಇಲ್ಲ ನಿಮಗೆ ಸ್ವಂತ ಮನೆ ಅನ್ನೋರು, ಯಾರಾದರೂ ಬಾಡಿಗೆ ಮನೆಯಲ್ಲಿ ಇರುವಂಥವರು, ಈಗ ನೋಡಿ ಕೆಲವೊಬ್ಬರು ಸ್ವಂತ ಮನೆ ಇರಲಾರ್ದಕ್ಕೆ ಕೆಲವರು ಬಾಡಿಗೆ ಮನೆಯಲ್ಲಿ ಕೂಡ ಇರ್ತಾರೆ. ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡುವಂಥವ್ರು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಆನ್ಲೈನ್ ಮೂಲಕ ಮನೆಗಾಗಿ ಅರ್ಜಿನ ಆಹ್ವಾನ ಮಾಡಲಾಗಿದ್ದು, ಅರ್ಜಿ ಕರೆದಿದ್ದಾರೆ ಅಂತ ನಿಮ್ಮ ಆಜು ಬಾಜು ಇರುವಂಥವ್ರಿಗೂ ಮಾಹಿತಿ ತಿಳಿಸಿ, ಅವರು ಕೂಡ ಒಂದು ಅರ್ಜಿನ ಸಲ್ಲಿಸಿ ಮನೆ ಪಡೆದುಕೊಳ್ಳಲಿಕ್ಕೆ ಹೆಲ್ಪ್ ಆಗುತ್ತೆ ನೀವು ಒಂದು ಕೊಡುವಂಥ ಮಾಹಿತಿಯಿಂದ. ಅದಕ್ಕಾಗಿ ಈ ವಿಡಿಯೋನ ಹೆಚ್ಚೆಚ್ಚಾಗಿ ಶೇರ್ ಮಾಡಿ ಸ್ನೇಹಿತರೆ. ನಾನು ಅರ್ಜಿ ಸಲ್ಲಿಸುವ ಒಂದು ಮಾಹಿತಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೋಡಿ ಕ್ಲಿಕ್ ಮಾಡಿಕೊಂಡು ಮಾಹಿತಿ ತೆಗೆದುಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು.